ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಪ್ರಕಾಶ್ ಅವರು ನಾನು thanks ಹೇಳ್ತೀನಿ. ರಿಕ್ವೆಸ್ಟ್ ಮಾಡ್ಕೊತೀನಿ. Director, artist Darshan, director satisfy ಆಯ್ತು ಅಂದ್ರೆ ಎಲ್ಲರಿಗೂ ಸ್ಯಾಟಿಸ್ಫೈ ಆಗುತ್ತೆ ಅನ್ನೋದು ಅವ್ರ ನಂಬಿಕೆ. ಅದ್ಭುತವಾಗಿ ಸಿನಿಮಾ ಪ್ರಕಾಶ್ ಮಾಡಿರ್ತಾರೆ ಕಾನ್ಫಿಡೆನ್ಸ್ ನನಗಿದೆ. ಅಂಡ್ ನಾನು ವೇಟ್ ಮಾಡ್ತಾ ಇದ್ದೀನಿ ಪ್ರಕಾಶ್, ಮಾರ್ನಿಂಗ್ ಶೋ ನಾನು ನಿಮ್ ಜೊತೆ ಈ ಸಿನಿಮಾ ನೋಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸಾರ್ ಹೇಳಿದ ಹತ್ರ ಹೇಳಿದೆ ನಾನು ಒಂದು ಹಾಡು ಕಂಪೋಸ್ ಮಾಡ್ಬಿಟ್ಟು ದರ್ಶನ್ ಸರ್ ಅದನ್ನ ನೋಡ್ಬೇಕು ಅಂತ ತುಂಬಾ ಆಸೆ. ನಾನು ಈ ನನ್ನ ಆಸೆನ ಪೂರೈಸಲಿಕ್ಕೆ ಕಾರಣರಾದ ಪ್ರಕಾಶ್ ಸರ್ಗೆ ನಾನು ಧನ್ಯವಾದಗಳು. ಶ್ರೀ ಮಾತಾಡ್ತೀನಿ. Thank you so much. Cinema ಸಖತ್ತಾಗಿ ಬಂದಿದೆ. I am enjoying the background score process. ನೀವೆಲ್ಲರೂ ಅದ್ಭುತವಾದ ಸಿನಿಮಾ, ಒಳ್ಳೆ ಎಂಟರ್ಟೈನಿಂಗ್ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಲ್ಲ ಒಳ್ಳೆ. ಜೈ ಕನ್ನಡ, ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ ಗುರು. ಇವತ್ತು ನಿನ್ನೆ ಮೊನ್ನೆ ಪರಿಚಯ ಅಲ್ಲ ನನಗೂ ದರ್ಶನ್. ನಾನು ಎಲ್ಲೂ ಜಾಸ್ತಿ ನಿಮ್ಮ ಮಾತಾಡೋದನ್ನಾಗ್ಲಿ ಇಲ್ಲ ನಾನು ಎಲ್ಲೂ ಪೋಸ್ಟ್ ಮಾಡೋದಾಗ್ಲಿ ಎಲ್ಲ ನಾನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಮನಸ್ಸಲ್ಲಿರೋ ವಿಷಯ. ಹಾಗೆ ದರ್ಶನ್ ಯಾವಾಗ್ಲೂ ಅಷ್ಟೇ ಇಲ್ಲಿದ್ದಾರೆ. ಈ ಸಿನಿಮಾನ ನಾವು ಮಾತಾಡಕ್ ಶುರು ಮಾಡಿದ್ದು ತಾರಕ್ ಮುಗಿದಾಗ 2017 ಎಂಡ್ ಅಲ್ಲಿ. ಈ ಸಿನಿಮಾ ಕಥೆ ಕೇಳಿದ ತಕ್ಷಣ ದರ್ಶನ್ ಹೇಳಿದ ಇಷ್ಟೇ, ಚಿನ್ನ ನಾನು ಈ ಸಿನಿಮಾ ಮಾಡ್ಬೇಕು. ಎಷ್ಟೇ ಬ್ಯಾಕ್ ಪೇನ್ ಇರಲಿ, ಏನೇ ಇರಲಿ, ಆಕ್ಚುಲಿ ದರ್ಶನ್ ಎಲ್ಲೂ ಶೂಟಿಂಗ್ ನಿಲ್ಲಿಸ್ತಾರೆ, ಕಂಟಿನ್ಯೂಸ್ ಆಗಿ ಮಾಡ್ಕೊಟ್ರು. ಆಮೇಲೆ ಒಂದು ರೆಕಾರ್ಡ್ ವಿಷಯ ಏನಂದ್ರೆ, ಮಹೇಶ್ ಮಂಜ್ರೇಕರ್ ಅಂತ ಒಂದು ಹಿಂದಿ ಆರ್ಟಿಸ್ಟ್ ಜೊತೆ ಇದ್ದಾರೆ, ಈ ಸಿನಿಮಾ ಕೆಲಸ ಮಾಡಿದ್ದಾರೆ. ಅವ್ರು ಏನು ಅರ್ಜೆಂಟ್ ಹೋಗ್ಬೇಕು ಅಂತ ಹೇಳಿ ಅವರು ದರ್ಶನ ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ, ನಾನು ಎಷ್ಟೇ ಹಠ ಮಾಡಿದ್ರು ಬೇಡ ಅವ್ರನ್ನ ಕಳಿಸ್ಕೊಡೋದು ಅಂತ ಹೇಳ್ಬಿಟ್ಟು 24 ಗಂಟೆ ದರ್ಶನ್ ಕಂಟಿನ್ಯೂಸ್ ಆಗಿ ಶೂಟಿಂಗ್ ಮಾಡಿದ್ರು. 24 ಅವರ್ಸ್. ಅದು ಬ್ಯಾಕ್ ಪೇನ್. ಆಮೇಲೆ ನಾನು ಹೇಳ್ತೀನಿ, ಇದು ಒಂದು ಪಕ್ಕಾ ಮಾಸ್ ಎಂಟರ್ಟೈನರ್. ನಿಮ್ಗೆ ಯಾರಿಗೂ ಎಲ್ಲೂ ಬೇಜಾರಾಗ್ತದೆ ತರ ಖುಷಿಯಾಗಿ ಸಿನಿಮಾ ನೋಡಿ ಮಜಾ ಮಾಡಿ ಆಚೆ ಬರ್ತೀರಾ. ಅದಂತೂ ನಾನು ನಿಮ್ಗೆ ಕೊಡುವಂತ promise. Thank you so much. Thank you.